ರಾಜ್ಯ ಸರ್ಕಾರದಲ್ಲಿ ದುಡ್ಡು ಕೊಟ್ಟವರಿಗೆ ಮಾತ್ರ ಮನೆ ಮಂಜೂರು ಮಾಡಲಾಗುತ್ತಿದೆ ಎಂದು ಆಳಂದ್ ಶಾಸಕ BR Patil audio viral ಆದ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಮತ್ತೊಂದು ಗಂಭೀರ ಆರೋಪವನ್ನು ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ P Rajeev ಮಾಡಿದ್ದಾರೆ. ಸೋಮವಾರ ಸುದ್ದಿಗಾರರಿಗೆ ವಿಡಿಯೋ ಬಿಡುಗಡೆ ಮಾಡಿರುವ ಅವರು, ರಾಯಬಾಗ ಹಾಗೂ ಕುಡಚಿ ಮತಕ್ಷೇತ್ರದಲ್ಲಿ ರಾಜ್ಯ ಸರ್ಕಾರದಿಂದ ಒಂದು ಸಹ ಮನೆ ಮಂಜೂರು ಆಗಿಲ್ಲ. ದುಡ್ಡು ಕೊಟ್ಟರೆ ಮಾತ್ರ ಮನೆ ಮಂಜೂರು ಮಾಡುತ್ತೇವೆ ಎಂದು ಮಂಜೂರಾತಿಗಳನ್ನ ತಡೆ ಹಿಡಿದಿದ್ದಾರೆ ಎಂದು ಹೊಸ ಬಾಂಬ್ ಸಿಡಿಸಿದ್ದಾರೆ.
ಆಳಂದದ ಶಾಸಕರಾಗಿರುವಂತಹ ಸನ್ಮಾನ್ಯ BR Patil ಅವರು ಒಂದು ಗುರುತರವಾದ ಆರೋಪವನ್ನ ಮಾಡಿದ್ದಾರೆ. ಈ ಸರ್ಕಾರದಲ್ಲಿ ದುಡ್ಡು ಕೊಟ್ಟವರಿಗೆ ಮಾತ್ರ ಮನೆಯನ್ನ ಹಂಚಿಕೆ ಮಾಡ್ತಾ ಇದ್ದಾರೆ ಅಂತ. ರಾಯಭಾಗ ತಾಲೂಕಿನಲ್ಲಿ, ಅದು ರಾಯಭಾಗ ಮತಕ್ಷೇತ್ರ ಮತ್ತು ಕುಡಚಿ ಮತಕ್ಷೇತ್ರ ಎರಡಕ್ಕೂ ಕೂಡ ಈ ಹೊಸ ಸರ್ಕಾರ ಬಂದ ಮೇಲೆ 2.5 ವರ್ಷದಲ್ಲಿ ಒಂದೇ ಒಂದು ಹೊಸ ಮನೆಗಳನ್ನ ಮಂಜೂರಾತಿ ಮಾಡಿಲ್ಲ. ಈಗೇನು ಮನೆಗಳು ಬಂದಿದಾವೆ ಅದು ಕೇಂದ್ರ ಸರ್ಕಾರದ ಮನೆ. ಬಸವ ವಸತಿ ಯೋಜನೆಯಲ್ಲಿ ಯಾವುದೇ ಮನೆಗಳು ಬಂದಿಲ್ಲ. ಯಾಕೆ ಬಂದಿಲ್ಲ ಅಂದ್ರೆ, ರಾಯಬಾಗ ತಾಲೂಕಿನವರು ದುಡ್ಡು ಕೊಟ್ರೆ ನಾವು ಮನೆಯನ್ನ ಮಂಜೂರು ಮಾಡ್ತೇವೆ, ಕುಡಚಿ ಮತಕ್ಷೇತ್ರದವರು ನಾವು ದುಡ್ಡು ಕೊಟ್ರೆ ಮನೆಯನ್ನ ಮಂಜೂರು ಮಾಡ್ತೇವೆ ಅಂತ ಹೇಳಿ ಅಲ್ಲಿ ಹಿಡಿದು ನಿಲ್ಲಿಸಿದ್ದಾರೆ. ಹಿಂದೆ ನಮ್ಮ ಅವಧಿಯಲ್ಲಿ ಮಂಜೂರಾದಂತಹ ಮನೆಗಳಿಗೆ ಪೂರ್ಣ ಹಂತದ ಹಣವನ್ನು ಕೂಡ ಬಿಡುಗಡೆ ಮಾಡ್ತಾ ಇಲ್ಲ. ಹಾಗಾಗಿ ಈ ಸರ್ಕಾರದಲ್ಲಿ ಏನು ಬಡವರಿಗೆ ಮನೆಯನ್ನ ಮಂಜೂರು ಮಾಡಬೇಕು, ಬಡವರ ಹತ್ರ ಕೂಡ ಏನು ಹಣವನ್ನ ಕೀಳುವಂತಹ ನೀಚ ಮಟ್ಟಕ್ಕೆ ಈ ಸರ್ಕಾರ ಏನು ಇಳಿದಿದೆ.
ಕೇಂದ್ರ ಸರ್ಕಾರದಿಂದ ಮಾತ್ರ ಮನೆಗಳು ಮಂಜೂರಾತಿ ಆಗಿವೆ. ಬಿಜೆಪಿ ಅವಧಿಯಲ್ಲಿ ಕಟ್ಟಿದ ಮನೆಗಳಿಗೆ ಪೂರ್ಣ ಹಂತದ ಹಣವನ್ನ ಬಿಡುಗಡೆ ಮಾಡ್ತಿಲ್ಲ. ಬಡವರ ಬಳಿ ಹಣ ಕಿತ್ತುಕೊಳ್ಳುವ ನೀಚ ಮಟ್ಟಕ್ಕೆ ಕಾಂಗ್ರೆಸ್ ಸರ್ಕಾರ ಇಳಿದಿದೆ. ಸರ್ಕಾರ ಬಡವರ ಹತ್ರ ಲಂಚ ಕೇಳುವುದನ್ನ ವಿರೋಧಿಸಿ ಇಂದು ಪ್ರತಿಭಟನೆ ಆಯೋಜನೆ ಮಾಡಲಾಗಿದೆ ಎಂದರು. ಎಲ್ಲಾ ಬಡವರಿಗೂ ಮನೆ ಮಂಜೂರಾತಿಗೆ ಒತ್ತಾಯಿಸಿ ಇಂದು ರ್ಯಾಲಿ ಆಯೋಜನೆ ಮಾಡಲಾಗಿದೆ. ಇಂದು ರಾಯಬಾಗದಲ್ಲಿ ಬಿಜೆಪಿಯಿಂದ ರಾಜ್ಯ ಸರ್ಕಾರದ ವಿರುದ್ಧ ಬೃಹತ್ ಪ್ರತಿಭಟನೆ ನಡೆಸಲಾಗುತ್ತಿದೆ ಎಂದರು. Rajashekhar Hiremath, KMM Kannada news, Belagavi.